ಉಸ್ತುವಾರಿ ಸಚಿವರು ತಕ್ಷಣ ಸಭೆಯನ್ನೇ ಮಾಡ್ತೇನೆ ಅಂತ ಹೇಳಿದ ಕಾರಣ ಇವತ್ತು ಕೆಂಪು ಕಲ್ಲಿನ ಘಟಕದ ಉದ್ದಿಮೆದಾರರು ಪ್ರತಿಭಟನೆ ನಿಲ್ಲಿಸಿದ್ರು ಅಂತ ಕೇಳಿಕೊಂಡೆ ನಾನು. ಆದ್ರೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಂಪು ಕಲ್ಲಿನ ಈ ಎಲ್ಲ ಮೈನ್ಸ್ ಇಲಾಖೆಯ ನಿಯಮಾವಳಿ ಒಳಗಡೆ ಬರಬೇಕು ಅಂತ ಹೇಳಿದ್ರೆ ಇದು congress ಆಡಳಿತ ಸರ್ಕಾರಕ್ಕೆ ತಕ್ಷಣ ತರಲಿಕ್ಕೆ ಆಗಲ್ಲ, ಒಂದು ವಾರ ಹತ್ತು ದಿವಸದಲ್ಲಿ ಮಾಡ್ಲಿಕ್ಕೆ ಆಗಲ್ಲ. ಇದಕ್ಕೆ ಸಮಯಗಳು ತಗೊಳ್ತದೆ. ಈ ಸಮಯಗಳು ತೆಗೆದುಕೊಳ್ಳುವಂತಹ ಸಂದರ್ಭ ಅವಾಗ ಇನ್ನು ಹಲವು ತಿಂಗಳುಗಳು ಇದನ್ನ ಸರಿಯಾದ ನಿಯಮಗಳನ್ನು ಮಾಡ್ಲಿಕ್ಕೆ ಆಗದೇ ಇದ್ರೆ ಅವಾಗ ನಮ್ಮ ಜಿಲ್ಲೆಯ ನಮ್ಮ ಜನತೆಯ ಪರಿಸ್ಥಿತಿ ಏನು? ಉಸ್ತುವಾರಿ ಮಂತ್ರಿಗಳಿಗೆ ಕೆಂಪು ಕಲ್ಲುಗಳು ಮೈನ್ಸ್ನ ಆಧಾರದಲ್ಲಿ ಯಾವ ರೀತಿಯ ಕಾನೂನು, ಯಾವ ರೀತಿಯ ಪರಿಸ್ಥಿತಿ ಅಂತೇಳಿ ಅವರಿಗೆ ಗೊತ್ತಿಲ್ಲ. ಹಾಗಿರುವಾಗ ಕಾನೂನಿನ ಪರಿಮಿತಿ ಒಳಗಡೆ ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ವಾರ್ ಫುಟ್ ಅಲ್ಲಿ ನಿಂತು ಇಮಿಡಿಯೇಟ್ ಆಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಅತಿ ಶೀಘ್ರದಲ್ಲಿ ಮಾಡಿದ್ರೆ ಕೂಡ ಬಹಳ ದೊಡ್ಡ ರೀತಿಯಲ್ಲಿ ಕೊಡುಗೆ ಬರಬಹುದು. ಇಲ್ಲ ಅಂತೇಳಿ ಆದ್ರೆ ಇದು ತಿಂಗಳುಗಟ್ಟಲೆ ತೆಗೆದುಕೊಳ್ಳುವಂತ ವಿಚಾರ ಅಂತ ಹೇಳುವಂಥದ್ದು ನನ್ನ ಮನಸ್ಸಿಗೆ ಕಾಣುವಂತ ವಿಚಾರ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ ಇನ್ನೂರ ಎಂಬತ್ತೆರಡು ರೂಪಾಯಿ ಒಂದು ಟನ್ನಿನ ರಾಯಲ್ಟಿಯನ್ನ ಸರ್ಕಾರ ನಿಗದಿ ಮಾಡಿದೆ ಕೆಂಪು ಕಲ್ಲಿಗೆ. ಅದೇ ಕೇರಳದಲ್ಲಿ ಒಂದು ಟನ್ನಿನ ರಾಯಲ್ಟಿ ಮೂವತ್ತೆರಡು ರೂಪಾಯಿ. ಮೂವತ್ತೆರಡು ರೂಪಾಯಿಯಲ್ಲಿ ಇನ್ನೂರ ಎಂಬತ್ತೆರಡು ರೂಪಾಯಿಯಲ್ಲಿ. ಹಾಗಿರುವಾಗ ಮೂವತ್ತೆರಡು ರೂಪಾಯಿಯಲ್ಲಿ ಕೇರಳದಲ್ಲಿ ಕಲ್ಲು ತೆಗೆದವರು ಮಾರುವಂತ ದರಗಳೆಷ್ಟು, ಇನ್ನೂರ ಎಂಬತ್ತೆರಡು ರೂಪಾಯಿ ಟನ್ನಿಗೆ ರಾಯಲ್ಟಿ ಕೊಟ್ಟರೆ ಅವರಿಗೆ ಕಲ್ಲು ಬರುವಂತದ್ದೆಷ್ಟು, ಇದು ಎಲ್ಲವನ್ನ ನಾವು ಗಮನದಲ್ಲಿಟ್ಟುಕೊಂಡಾಗ ಇನ್ನೂರ ಎಂಬತ್ತೆರಡು ರೂಪಾಯಿಯೇ ಕೊಟ್ಟು ರಾಯಲ್ಟಿ ಕೊಟ್ಟು ಕಲ್ಲು ಕರ್ನಾಟಕದಲ್ಲಿ ಕೆಂಪು ಕಲ್ಲನ್ನ ತೆಗೆದ್ರೆ ಒಂದು ಕಲ್ಲಿನ ಬೆಲೆ ಎಷ್ಟಾಗುತ್ತೆ? ಆ ಕಲ್ಲಿನ ಬೆಲೆ ಆ ಬೆಲೆಯಲ್ಲಿ ಇಲ್ಲಿಯ ಸಾರ್ವಜನಿಕರಿಗೆ ಮನೆ ಕಟ್ಟುವಂತ ಮಂದಿಗಳಿಗೆ ಆ ದರ ಕೈಗೆ ಎಟುಕುತ್ತದೋ? ಇದೆಲ್ಲವೂ ಪ್ರಶ್ನಾರ್ಥಕ ಚಿಹ್ನೆ. ಇವತ್ತು ಕೇರಳದಲ್ಲಿ ಮೂವತ್ತೆರಡು ರೂಪಾಯಿ ಅಂತ ಹೇಳುವ ಕಾರಣ ಕೇರಳದ ಅಲ್ಲಿಯ ಕೆಂಪು ಕಲ್ಲು ತೆಗೆಯುವವರು ಅಲ್ಲಿ ಇಲ್ಲಿಗಲಾಗಿ ಕರ್ನಾಟಕದಲ್ಲಿ ತಂದು ಅದು ಕೂಡ ಉಳ್ಳಾಲ ಪರಿಸರದಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಮಾರಾಟ ಮಾಡಿ ಅಲ್ಲಿ ಮನೆ ಕಟ್ಟುವಂತ ಜನರಿಗೆ ಕೊಡುವಂತ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ಕೇರಳದ ಕಲ್ಲು ಮಂಗಳೂರಿನಲ್ಲಿ ಬಂದು ಮಾರಿದ್ರೆ ಆಗತ್ತಾ? ಕೇರಳದ ಕಲ್ಲು ಮಂಗಳೂರಿಗೆ ಬಂದು ಕೆಂಪು ಕಲ್ಲು ಮಾರ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಪೊಲೀಸ್ ಇಲಾಖೆ ಯಾವ ರೀತಿ ಕಡಿವಾಣ ಹಾಕುತ್ತೆ? ಹಾಗಾಗಿ ಇವತ್ತು ಕೇರಳದ ಕಲ್ಲು ಮಂಗಳೂರಿಗೆ ಬರುವಂತಹ ವಾತಾವರಣ ಒಂದು ಇಲ್ಲಿ ಪೊಲೀಸ್ ಈ ರೀತಿಯ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಿದ ಕಾರಣ ಕೇರಳದ ಕಲ್ಲು ಮಂಗಳೂರಿಗೆ ಒಂದು ರೀತಿಯ ಇಲ್ಲಿಗಲ್ ಆಗಿ ಬರುವಂತಹ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಇದು ಎಲ್ಲೋ ಒಂದು ಕಡೆ ಕೇರಳದ ವ್ಯಕ್ತಿಗಳಿಗೆ ಸಹಾಯ ಮಾಡಿಕೊಟ್ಟಂತ ರೀತಿಯ ವಾತಾವರಣ ರಾಜ್ಯದ Congress ನ ನಾಯಕರು ಮಾಡ್ತಾ ಇದ್ದಾರೆ, ನಮ್ಮ ಜಿಲ್ಲೆಯ ನಾಯಕರುಗಳು ಮಾಡ್ತಾ ಇದ್ದಾರೆ ಅಂತ ಹೇಳೋದು ಸ್ಪಷ್ಟ ಆಗ್ತಾ ಇದೆ.